ಪಡೆಯುವಂಥದ್ದು ಮೂವತ್ತಾರು ಪರ್ಸೆಂಟ್ ಕಮಿಷನ್ ಕೇಳಿದ್ದಾರೆ ವಸತಿ ಇಲಾಖೆಯಲ್ಲಿ ಇದರಿಂದ ಅಬಕಾರಿ ಇಲಾಖೆಯಲ್ಲಾಯಿತು ಅಬಕಾರಿ ಇಲಾಖೆಯಲ್ಲಿ ಲೂಟಿ ಅದು ಹಿಂದೆ ವಾಲ್ಮೀಕಿ ನಿಗಮದ ಲೂಟಿ ಆಯಿತು ಹಿಂದೆ ಸಿದ್ದರಾಮಯ್ಯ ಸೈಟು ಲೂಟಿ ಆಯಿತು ಸರ್ಕಾರ ಮುಖ್ಯಮಂತ್ರಿಯಿಂದ ಹಿಡ್ದು ಮಂತ್ರಿಗಳು ಎಲ್ಲ ಮಂತ್ರಿಗಳು ಲೂಟಿಗಿಳಿದುಬಿಟ್ಟಿದ್ದಾರೆ ಯಾಕಂದರೆ ಹೈಕಮಾಂಡ್ಗೆ ಕಪ್ಪ ಕಾಣಿಕೆ ಕೊಡೋದ್ರಲ್ಲಿ ನಾ ಮುಂದು ನೀ ಮುಂದು ಅಂತೇಳಿ ಕಪ್ಪ ಕಾಣಿಕೆಯನ್ನು ಯಾರು ಜಾಸ್ತಿ ಕೊಡ್ತಾರೋ ಅಲ್ಲಿ ಬೆಲೆ ಜಾಸ್ತಿ ಹೈಕಮಾಂಡಲ್ಲಿ ಅದಕ್ಕೆ ಜಾಸ್ತಿ ದುಡ್ಡು ಹೊಡೆದು ಜಾಸ್ತಿ ದುಡ್ಡು ಡೆಲ್ಲಿಗೆ ಕೊಡಬೇಕು ಅನ್ನೋದು ಇವ್ರದು ಉದ್ದೇಶ ಆ ಉದ್ದೇಶದಿಂದ ಇವರು ಇಲ್ಲಿ ಕರ್ನಾಟಕವನ್ನು ಲೂಟಿ ಮಾಡ್ತಾಯಿದ್ದಾರೆ ಅವ್ರಿಗಿರೋದೇ ಇದೊಂದು ಸರ್ಕಾರ ಲೂಟಿ ಮಾಡೋಕ್ಕೆ ಇಲ್ಲಿಂದನೇ ಹೈಯೆಸ್ಟ್ ಮಣಿ ಹೋಗೋದು ಈಗ ಬಿಹಾರ್ ಎಲೆಕ್ಷನ್ ಬರ್ತೈತೆ ಎಲ್ಲ ಇಲ್ಲಿ ಲೂಟಿ ಹೊಡೆದು ಅಲ್ಲಿ ಕೊಡಬೇಕು ಇವರು ಮಂತ್ರಿಗಳ ಪದವಿ ಹಂಗೆ ಕಂಟಿನ್ಯೂ ಮಾಡಬೇಕು ಅಷ್ಟೇ ಇವ್ರದು ಫಾರ್ಮುಲಾ ಅದರಿಂದ ರಾಜ್ಯದ ಜನತಾನೇ ಲೂಟಿ ಮಾಡ್ತಾಯಿದ್ದಾರೆ ಇದು ನಾವು ಹೋರಾಟವನ್ನು ಫಿಕ್ಸ್ ಮಾಡ್ತಾಯಿದ್ದೀರಿ ನಾಳೆ ನಾಡದರಲ್ಲಿ ಇಡೀ ರಾಜ್ಯಾದ್ಯಂತ